ಅಣ್ಣಯ್ಯ, ಯೋಗದಲ್ಲಿ ಗಂಗೆಯ ಮಹತ್ವ ಏನು?
ಯೋಗದಲ್ಲಿ ಗಂಗೆ ಮಹತ್ವ ಅಂದ್ರೆ, ಈಗ ನನ್ನಲ್ಲಿ ಒಂದ್ ರೀತಿ ತಗೊಂಡ ನಮ್ಮಲ್ಲಿ ನಾಡಿಗಳಿರುತ್ತೆ, ಹಲವಾರು ನಾಡಿಗಳಿದೆ. ಅದರಲ್ಲಿ 10-11 ಪ್ರಮುಖ ನಾಡಿಗಳು ಅಂತ ಹೇಳ್ತೀವಿ. ನಾಡಿಗಳನ್ನ ನದಿಗೆ ಹೋಲಿಸಿದ್ದು ಇದೆ. ಅದು ನದಿ ಮತ್ತೆ ನಾಡಿ ಎರಡು ಒಂದಕ್ಕೊಂದು ಪೂರಕ. ಯಾಕೆಂದ್ರೆ ಹೇಗೆ ಇಡೀ ನಮ್ಮ ದೇಶದಲ್ಲಿ ಅಥವಾ ಯಾವುದೇ ಪ್ರದೇಶದಲ್ಲಿ ಎಲ್ಲೆಲ್ಲಿ ನದಿ ಹರಿಯುತ್ತೋ ಅಲ್ಲೆಲ್ಲ ನಾಗರಿಕತೆ ಬೆಳೆಯುತ್ತೆ, ಮತ್ತೆ ಜೀವಕ್ಕೆ ಅವಕಾಶ ಮಾಡಿಕೊಡುವಂತ, ಜೀವನಕ್ಕೆ ಅವಕಾಶ ಮಾಡಿಕೊಡೋದು ನದಿ. ಮತ್ತೆ ಅದು ಶಕ್ತಿಯು ಕೂಡ, ಪೊಟೆನ್ಷಿಯಲ್ ಎನರ್ಜಿ ಅದರಲ್ಲಿ ಇದ್ದೇ ಇರುತ್ತೆ ಯಾವಾಗಲೂ. ಹಾಗೆ ನಮ್ಮ ನಾಡಿಗಳಲ್ಲೂ ಸತತವಾಗಿ ಎನರ್ಜಿ ಹರಿದಾಡ್ತಿರುತ್ತೆ. ಇದನ್ನ ನಮ್ಮಲ್ಲಿ ಹಲವಾರು ರೀತಿ ನೋಡಿದ್ರು. ಒಂದು ಗಂಗಾ, ಯಮುನಾ, ಸರಸ್ವತಿ, ಇಡಾ, ಪಿಂಗಳ, ಸುಷುಮ್ನ ನಾಡಿ. ಈ ಮೂರು ನಾಡಿಗಳು ಎಷ್ಟು ಪ್ರಮುಖನೋ ಹಾಗೆ ಈ ನದಿಗಳು ಅಷ್ಟೇ ಪ್ರಮುಖ ಅಂತ ಒಂದ್ ರೀತಿ ತಗೊಳ್ಳೋದಾದ್ರೆ, ಮತ್ತೊಂದು ರೀತಿ ಶಿವ ಎಲ್ಲಿ, ಗಂಗೆ ಎಲ್ಲಿರೋದು? ಶಿವನ ತಲೆ ಮೇಲೆ. ಸೊ ನಮ್ಮಲ್ಲಿ ಮಾನಸ ಸರೋವರ ಇದೆ, ಇಲ್ಲಿ ವಿಶುದ್ಧಿ ಇದೆ. ನಂತರ ಅವನು ಇಲ್ಲಿ ಚಂದ್ರನನ್ನ ಇಟ್ಕೊಂಡಿದ್ದಾನೆ. ಚಂದ್ರ ಏನ್ ಪ್ರತೀಕ? ಅದು ಅಮಾವಾಸ್ಯೆಯಿಂದ ಹುಣ್ಣಿಮೆಗೆ, ಹುಣ್ಣಿಮೆಯಿಂದ ಅಮಾವಾಸ್ಯೆಗೆ. ಅಂದ್ರೆ ಹುಟ್ಟುತ್ತೆ, ಮತ್ತೆ ಸಾವಿನ ಕಡೆ ಹೋಗುತ್ತೆ, ಮತ್ತೆ ಮೂಡುತ್ತೆ. ಅಂದ್ರೆ ಯಾವಾಗ್ಲೂ ಇದ್ದಿದ್ದೆ ಈ ಹುಟ್ಟು ಮತ್ತೆ ಸಾವು ಸತತವಾಗಿ ನಡೀತಿರುತ್ತೆ, ನಿರಂತರವಾಗಿ ನಡೀತಿರುತ್ತೆ. ಒಂದ್ಸಲಿ ಮನುಷ್ಯ ಹುಟ್ಟಿನಿಂದ ಸಾವಿನ ಕಡೆ ಹೋಗ್ತಾನೆ, ಮತ್ತೆ ಸಾವಿನ ಕಡೆಯಿಂದ ಹುಟ್ಟದ ಕಡೆ ಬರ್ತಾನೆ. ಅವನು ನಿಜವಾದ ಶಾಶ್ವತವಾಗಿ ಅವನು ನೆಲೆ ನಿಲ್ಲೋದು ಭಗವಂತನಲ್ಲಿ, ಶಿವನಲ್ಲಿ. ಹಾಗಾಗಿ ಅವನ ತಲೆ ಮೇಲೆ ಶಿವ, ಶಿವನ ತಲೆಯಲ್ಲಿ ಚಂದ್ರ ಇರ್ತಾನೆ. ಹಾಗೆ ಅವನು ಇಲ್ಲಿಂದ ಗಂಗೆ ಹರಿತಿರ್ತಾಳೆ. ಅಂದ್ರೆ ಸದಾ ನಮ್ಮ ಬ್ರಹ್ಮನಾಡಿಯಿಂದ, ಬ್ರಹ್ಮ ಕಮಲದಿಂದ ಆನಂದ ರಸ ಸದಾ ಸುರಿತಿರುತ್ತೆ. ಅದು ಸೋರಿತಿ ಹೋದ ಮನೆಯ ಮಾಳಿಗೆಯಲ್ಲಿ ಹೇಳ್ದಂಗೆ ಭಗವಂತನಿಂದ ಸಹಸ್ರದಿಂದ ಸದಾ ಆನಂದ ರಸ ಜಿನುಗ್ತಾ ಇರುತ್ತೆ. ಅದರ ಪ್ರತೀಕವಾಗಿ ಗಂಗೆ ಇಲ್ಲಿಂದ ಮೇಲಿಂದ ಶಿವನ ಮೇಲಿಂದ ಹರಿತಾ ಬರ್ತಿರ್ತಾಳೆ. ಅವನ ಕೈಯಲ್ಲೂ ಕೂಡ ಇರೋದು ತ್ರಿಶೂಲ. ತ್ರಿಶೂಲ, ಮೂರು ಶೂಲಗಳು. ಇದು ನಮ್ಮಲ್ಲಿ ನಾನು, ನನ್ನದು, ನನ್ನದಲ್ಲದ್ದು, ಈ ಮೂರನ್ನ ಕೊಲ್ತಾನೆ. ಮತ್ತೆ ಮೂರು ಲೋಕಗಳನ್ನು ಕೊಲ್ತಾನೆ. ಸು ಭುವಃ, ಭೂ ಭುವಃ ಸುವಹ, ಮೂರು ಲೋಕಗಳನ್ನ ಕೊಲ್ತಾನೆ. ಮತ್ತೆ ಮನಸ್ಸು, ಬುದ್ಧಿ, ಅಹಂಕಾರವನ್ನ ಕೊಲ್ತಾನೆ. ಮೂರು ಗುಣಗಳೇನಿದೆ, ತಾಮಸ, ರಾಜಸ, ಸಾತ್ವಿಕ, ಈ ಮೂರು ಗುಣಗಳಿದೆ. ಆ ಮೂರು ಗುಣಗಳನ್ನು ಕೊಲ್ತಾನೆ. ನನ್ನ ಪಾಸ್ಟ್, ಪ್ರೆಸೆಂಟ್ ಮತ್ತೆ ಫ್ಯೂಚರ್ ಅನ್ನೋ ಮೂರು ಕಾಲಗಳನ್ನು ಕೊಲ್ತಾನೆ. ಅಂತಹ ಒಂದು ತ್ರಿಶೂಲ ಅವನ ಕೈಯಲ್ಲಿದೆ. ಮತ್ತೆ ಹಾವು, ನಾನು ಯಾವಾಗಲೂ ಹೇಳ್ತಿರ್ತೀನಿ, ಹಾವು ಅಂದ್ರೆ ಕುಂಡಲಿನಿಯ ಪ್ರತೀಕ. ಸೊ ಕುಂಡಲಿನಿಯ ಪ್ರತೀಕವಾದ ಹಾವನ್ನೇ ಅವನು ಸದಾ ಧರಿಸಿರ್ತಾನೆ. ಮತ್ತೆ ಶಿವ ಇದ್ದಲ್ಲಿ ಶಕ್ತಿ ಇರಲೇಬೇಕು. ಶಕ್ತಿ ಇಲ್ಲ ಅಂದ್ರೆ ಏನು ನಮ್ಗೆ ಸಾಧ್ಯವೇ ಇಲ್ಲ. ಹಾಗೆ ಜೊತೆಗೆ ಪಾರ್ವತಿ ಇದ್ದೇ ಇರ್ತಾಳೆ. ಆ ಪಾರ್ವತಿ ಮುಖಾಂತರವೇ, ಆ ಶಕ್ತಿಯ ಮುಖಾಂತರ ನಾವು ಶಿವನನ್ನ ಪಡೆಯೋದಕ್ಕೆ ಸಾಧ್ಯ. ಅದೆರಡು ಬೇರೆ ಅಲ್ಲ ಅನ್ನೋದಕ್ಕೆ ಅರ್ಧನಾರೀಶ್ವರ ಮಾಡಿರೋದು. ಪ್ರತಿಯೊಬ್ಬರಲ್ಲೂ ಗಂಗೆ ಹರಿತಾನೆ ಇರ್ತಾಳೆ, ನಾವ್ ಅದನ್ನ ಕಂಡ್ಕೊಳ್ಬೇಕಷ್ಟೇ.